ನಾಡಿನ ಸಮಸ್ತ ಜನತೆಗೂ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಸಲ್ಲಿಸುತ್ತಾ ಈ ದಿನ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಕೆಂಪು ಕೋಟೆಯಿಂದ ಇಡೀ ವಿಶ್ವ ಮತ್ತು ದೇಶವನ್ನು ಉದ್ದೇಶಿಸಿ ಏನೊಂದು ಒಳ್ಳೆ ಸಂದೇಶಗಳನ್ನು ಕೊಟ್ಟಿದ್ದಾರೆ ಆ ಎಲ್ಲ ಸಂದೇಶಗಳನ್ನು ಸ್ವಾಗತಿಸುತ್ತಾ ಬಹಳ ಪ್ರಮುಖವಾಗಿ ಉಸಿಳುಗೌರರಿಂದ ದೇಶವನ್ನು ರಕ್ಷಣೆ ಮಾಡಬೇಕು ಅದರ ಬಗ್ಗೆ ಹೆಚ್ಚು ಜಾಗೃತಿಯನ್ನು ವಹಿಸಬೇಕು ಇಡೀ ಸಮಾಜ ಜಾಗೃತರಾಗಿರಬೇಕು ದೇಶದ ಸುರಕ್ಷಿತ ಪಡೆ ಮಾತ್ರ ಅಲ್ಲ ಪ್ರತಿಯೊಬ್ಬ ನಾಗರಿಕನೂ ಜಾಗೃತರಾಗಿರಬೇಕು ಯಾವುದೇ ಒಬ್ಬ ವ್ಯಕ್ತಿನ ನಿಮ್ಮ ಅಕ್ಕ ಅವನ ಬಗ್ಗೆ ಗಮನ ವಹಿಸುವಂತಾಗಬೇಕು ಯಾರು ಹೊಸಬ ಬಂದಿದ್ದಾನೆ ಎಲ್ಲೇ ಕೆಲಸಕ್ಕೆ ತೋರ್ತಾ ಎಲ್ಲರೂ ಎಚ್ಚರಿಕೆಯನ್ನು ವಹಿಸಬೇಕು ನನಗ್ ಬಿಟ್ಟು ಬೇರೆಯವ್ರಿಗೆ ಅಂತಂದ್ರೆ ಆಗಲ್ಲ ಹಾಗಾಗಿ ಪ್ರತಿಯೊಬ್ಬರು ಈ ದಿಕ್ಕಿನಲ್ಲಿ ಎಚ್ಚರಿಕೆಯನ್ನು ವಹಿಸುವಂತದ್ದು ಆಗಬೇಕು ಅಂತ ತಿಳಿಸಿದರೆ ಹಾಗೆ ನಮ್ಮ ದೇಶದಲ್ಲಿ ಜಿಎಸ್ಟಿಯನ್ನ ಇನ್ನೂ ಈಗಾಗಲೇ ಜಿಎಸ್ಟಿ ಸುಧಾರಣೆಗಳ ತರೋ ಮೂಲಕ ದೇಶದಲ್ಲಿ ಐವತ್ತು ಪರ್ಸೆಂಟ್ ಮೊದಲು ನಾವು ಜಿಎಸ್ಟಿ ಬರೋ ಮುಂಚೆ ವ್ಯಾಟ್ ಇದ್ದಾಗ ಇದ್ರ ಡಬಲ್ ಕಟ್ಟೆ ಟ್ಯಾಕ್ಸ್ ಅದು ನೇರವಾಗಿ ನಮಗೆ ಕಾಣ್ತಿರ್ಲಿಲ್ಲ ಬೇರೆ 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 ರೀತಿ ಹಾಕೊಂಡು ಬರೋದು ಅದು ಜಿಎಸ್ಟಿ ಬಂದ ನಂತರ ಐವತ್ತು ಪರ್ಸೆಂಟ್ ಇಳಿದಿತ್ತು ಇನ್ನನ್ನು ಕಮ್ಮಿ ಮಾಡ್ತೀವಿ ಅಂತ ಏನು ಸಂದೇಶವನ್ನು ಕೊಟ್ಟಿದ್ದಾರೆ ನಿಜಕ್ಕೂ ಅದಕ್ಕೆ ನಾನು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಿಗೆ ನನ್ನ ಶುಭಾಶಯ ಮತ್ತು ಮೆಚ್ಚುಗೆಯನ್ನು ವ್ಯಕ್ತಪಡಿಸೀವಿ ಧನ್ಯವಾದವನ್ನು ಹೇಳ್ತೀವಿ